ವಾರೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗ ಆತ್ಮನ ಆರೂ ಕಾಣದಂತಿರಿಸಿದೆ, ನೀ ಬೆರೆಸಿದ ಭೇದಕ್ಕೆ ಬೆರಗಾದೆನೆಯ ರಾಮನಾಥ. ಆದ್ಯ ವಚನಕಾರ, ಹಸಿದವರ ಪರವಾಗಿ ಮಾತನಾಡಿದ ಮೊದಲ ವಚನಕಾರ ದೇವರ ದಾಸಿಮಯ್ಯರವರನ್ನು ಎನ್ನ ಮನದ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಯೋಜಿಸಿರುವ ಆದ್ಯ ವಚನಕಾರ ಶ್ರೀ ದೇವರ ದಾಸಿಮಯ್ಯನವರ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷರೇ, ಉದ್ಘಾಟಕರೇ, ಮುಖ್ಯ ಅತಿಥಿಗಳೇ, ವಿಶೇಷ ಆಹ್ವಾನಿತರೇ, ಜನವಾರೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗ ಆತ್ಮನ ಆರೂ ಕಾಣದಂತಿರಿಸಿದೆ, ನೀ ಬೆರೆಸಿದ ಭೇದಕ್ಕೆ ಬೆರಗಾದೆನೆಯ ರಾಮನಾಥ. ಆದ್ಯ ವಚನಕಾರ, ಹಸಿದವರ ಪರವಾಗಿ ಮಾತನಾಡಿದ ಮೊದಲ ವಚನಕಾರ ದೇವರ ದಾಸಿಮಯ್ಯರವರನ್ನು ಎನ್ನ ಮನದ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಯೋಜಿಸಿರುವ ಆದ್ಯ ವಚನಕಾರ ಶ್ರೀ ದೇವರ ದಾಸಿಮಯ್ಯನವರ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷರೇ, ಉದ್ಘಾಟಕರೇ, ಮುಖ್ಯ ಅತಿಥಿಗಳೇ, ವಿಶೇಷ ಆಹ್ವಾನಿತರೇ, ಜನ ಸೇರಿಸುವ ಕೆಲಸ ಅಷ್ಟು ಸುಲಭವಾದದ್ದಲ್ಲ. ನಾನು ದೇವರ ದಾಸಿಮಯ್ಯನವರ ಕುರಿತು ಎಷ್ಟು ನಿಮಿಷ ಮಾತಾಡಬೇಕಂತ ಕೇಳಿದ್ದೆ. ಮಂತ್ರಿಗಳಿರ್ತಾರೆ, ಹತ್ತು ನಿಮಿಷ ಮಾತಾಡಬೇಕಂತ ಹೇಳಿದರು ಫೋನ್ನಲ್ಲಿ. ನಾ ರಾಯಚೂರಿನಿಂದ ಮಾನವಿಂದ ಬಂದಿದ್ದೀನಿ, ಅಷ್ಟು ದೂರದಿಂದ ಬಂದವನು ಹತ್ತು ನಿಮಿಷದಲ್ಲಿ ದಾಸಿಮಯ್ಯನ ಕುರಿತು ಹೇಗೆ ಕಟ್ಟಿಕೊಡ್ಬೇಕಂತ ನನಗೆ ಅರ್ಥ ಆಗ್ತಿಲ್ಲ. ಆದರೂ ಕೂಡ ಪ್ರಯತ್ನ ಮಾಡ್ತೇನೆ. ಸಾರ್ವಜನಿಕ ವ್ಯಕ್ತಿಯನ್ನ ಒಂದು ಸಮುದಾಯಕ್ಕೆ ಸೀಮಿತಗೊಳಿಸಬಾರದು. ಇದು ಎಲ್ಲ ಮಹಾತ್ಮರಿಗೂ ಅನ್ವಯಿಸಿ ಹೇಳುವ ಮಾತು. ಇತ್ತೀಚೆಗೆ ಜಯಂತಿಗಳು ಜಾತಿಗೆ ಸೀಮಿತಗೊಳಿಸುತ್ತಿರುವುದು ಅತ್ಯಂತ ದುರಂತದ ವಿಷಯ. ಕಾರಣ, ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸಿದ, ಸ್ತ್ರೀ ಪರ ಚಿಂತನೆಗೈದ, ಹಸಿದವರ ಪರವಾಗಿ ಮಾತನಾಡಿದ, ಜಾತಿ ಪದ್ಧತಿ ಹೋಗಲಾಡಿಸಲು ಅನವರತ ದುಡಿದ ದಾಸಿಮಯ್ಯನವರನ್ನು ಕೇವಲ ಒಂದು ಸಮುದಾಯಕ್ಕೆ ಸೀಮಿತಗೊಳಿಸಬಾರದು ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ದಾಸಿಮಯ್ಯ ಇಡೀ ಮನುಕುಲದ ದಾರಿದೀಪ. ಮನುಷ್ಯರನಿಸಿಕೊಂಡವರೆಲ್ಲರೂ ಆತನನ್ನ ಪ್ರೀತಿಸಬೇಕಾಗಿದೆ. ಕಾರಣ, ಅವರ ವಚನಗಳಲ್ಲಿ ಎಲ್ಲರನ್ನೂ ಎಲ್ಲರ ಬಾಳನ್ನು ಬೆಳಗಿಸುವ ಸದ್ಗುಣಗಳಿವೆ, ಸುಂದರ ಬದುಕಿನ ಸೂತ್ರಗಳಿವೆ, ಉನ್ನತ ಆದರ್ಶ ಮೌಲ್ಯಗಳ ಜ್ಞಾನದ ರಾಶಿ ದಾಸಿಮಯ್ಯನವರ ವಚನ ಸಾಹಿತ್ಯದಲ್ಲಿ ಅಡಗಿದೆ. ನಮ್ಮ ವರ್ತನೆಯನ್ನು ಪರಿವರ್ತಿಸುವ, ನಮ್ಮ ವರ್ತನೆಯನ್ನು ಬದಲಾಯಿಸುವ ಶಕ್ತಿ ದಾಸಿಮಯ್ಯನವರು ರಚಿಸಿದ ವಚನ ಸಾಹಿತ್ಯದಲ್ಲಿ ಅಡಕವಾಗಿದೆ. ಆದ್ದರಿಂದಾಗಿಯೇ ಆ ದಾಸಿಮಯ್ಯನವರ ವಚನಗಳನ್ನ ಹೆಚ್ಚು ಹೆಚ್ಚು ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಪರಿಚಯಿಸುವಂತ ಕೆಲಸ ಆಗಬೇಕು. ಪಠ್ಯಪುಸ್ತಕದಲ್ಲಿ ಆತನ ವಚನಗಳ ಕುರಿತು ಚರ್ಚೆಗೆ ಒಳಪಡಿಸಬೇಕು. ಆ ಹಿನ್ನೆಲೆಯಲ್ಲಿ ಈ ಜಯಂತಿ ಅನ್ನೋದು ನನ್ನ ಮಾತಿನ ಆಶಯ. ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯ ಅನ್ನೋದು ಒಂದು ಅನುಪಮವಾದದ್ದು. ವಚನ ಸಾಹಿತ್ಯವೆಂದರೆ ಸಕ್ಕರೆಯ ಸವಿಯಂತೆ ಸೊಗಸು, ಜೇನಿನಂತೆ ಮಧುರ, ಅದೊಂದು ಅಮೃತ ಭೋಜನ. ವಚನಾನುಭವದ ಆನಂದ ಸಾಗರದಷ್ಟು ಇರಿದು. ಇಂಥ ವಚನ ಪ್ರಕಾರಕ್ಕೆ ಭದ್ರವಾದ ತಳಪಾಯ ಹಾಕಿದವರು ಯಾರಂದ್ರೆ ಆದ್ಯ ವಚನಕಾರ ನಮ್ಮ ದಾಸಿಮಯ್ಯನವರು. ಯಾದಗಿರಿ ಜಿಲ್ಲೆಯ ಒಂಚೂರು ಒಂದೇ ಒಂದು ನಿಮಿಷದಲ್ಲಿ ನಾನು ಆತನ ಬದುಕಿನ ಬಗ್ಗೆ ಮಾತಾಡಿ ಡೈರೆಕ್ಟ್ ಆಗಿ ವಚನಕ್ಕೆ ಹೋಗ್ತೇನೆ. ಈಗ ಬೇಕಾದದ್ದು ವಚನಗಳನ್ನು ನಾವು ಪಚನ ಮಾಡಿಕೊಳ್ಬೇಕಾಗಿದೆ. ಬಹಳ ಮುಖ್ಯವಾಗಿ ಮಕ್ಕಳಿಗೆ ವಚನ ಕಲಿಸಬೇಕಾಗಿದೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದುನೂರಿನವರು. ಚೈತ್ರ ಮಾಸದ ಶುದ್ಧ ಪಂಚಮಿ ಎಂದು ಕಾಮಯ್ಯ ಶಂಕರಿ ದಂಪತಿಗಳ ಪುಣ್ಯ ಗರ್ಭದಲ್ಲಿ ಈ ಲೋಕ ಕಲ್ಯಾಣಕ್ಕಾಗಿ ಜನ್ಮವೆತ್ತಿ ಬಂದವರು. ಇವರ ಕಾಲಾವಧಿ ಹನ್ನೊಂದನೇ ಶತಮಾನ, ಸಾವಿರದ ಅರವತ್ತು ಜನನ ಹನ್ನೊಂದು ನೂರ ಐವತ್ತು ಮರಣ ಎಂದು ಅನೇಕ ಸಂಶೋಧಕರು ತೀರ್ಮಾನವನ್ನ ಸಮ್ಮತಿಸಿದ್ದಾರೆ. ಉಮಾಶ್ರೀ ಅವರು ನಮ್ಮ ಸಮಾಜದವರು ಬಂದಿದ್ದಾರೆ, ಬಹಳ ಖುಷಿ ಅನಿಸ್ತದೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತಿಸುತ್ತೇನೆ. ಮುದುನೂರು ಫಲವತ್ತಾದ ಭೂಮಿ, ಇಡೀ ಬಿತ್ತಿದ್ರೆ ಕಂಡುಗ ಬೆಳೆಯುವಂತ ಪ್ರದೇಶ. ಆದರೆ ಕಡಿಮೆ ಮಳೆ ಬೀಳುವ ಪ್ರದೇಶವಾದುದರಿಂದ ಜನರ ಹಸಿವೆ ಬಲ್ಲ ದಾಸಿಮಯ್ಯನವರು ತನ್ನ ಪ್ರದೇಶವನ್ನ ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಒಂದೆರಡು ಕಡೆ ವರತೆ ಕಂಡಿತು, ಜಲ್ಲಿ ಕಂಡಿತು, ಶಲೆ ಕಂಡಿತು, ಬಾವಿ ತೋಡಿಸ್ತಾರೆ. ಮುದುನೂರಿನಲ್ಲಿ ಈಗೂ ಕೂಡ ಸಪ್ತ ತೀರ್ಥಗಳು ಇವೆ. ಅಲ್ಲಿ ಹಾಲು ತೀರ್ಥ, ರಾಮ ತೀರ್ಥ, ಲಕ್ಷ್ಮಣ ತೀರ್ಥ, ಪಾಂಡು ತೀರ್ಥ, ಸಂಗಮ ತೀರ್ಥ, ಮರುಳು ತೀರ್ಥ, ಸಕ್ಕರೆ ತೀರ್ಥ. ಬಾಯಾರಿ ಬರಡಾಗಿದ್ದ ಭೂಮಿ ಹಸಿರುಡಿಗೆ ತೊಟ್ಟಳು. ಭಕ್ತರ ದೃಷ್ಟಿಯಲ್ಲಿ ದಾಸಿಮಯ್ಯ ಗಾರುಡಿಗನಾದ. ಇಂದಿಗೂ ಕೇವಲ ಲಕ್ಷ್ಮಣ ತೀರ್ಥ ಮತ್ತು ರಾಮತೀರ್ಥ ಎರಡು ಬಾವಿಗಳು ಸುಮಾರು ಮುನ್ನೂರು ಹೆಕ್ಟೇರ್ನಷ್ಟು ಭೂಮಿಗೆ ನೀರುಣಿಸುತ್ತಿದೆ. ನೂರು ಸರ್ಕಾರ ಈ ನಿಟ್ಟಿನಲ್ಲಿ ದಾಸಿಮಯ್ಯನವರ ಜನ್ಮಭೂಮಿ ಮುದನೂರು ಗ್ರಾಮವನ್ನ ಅಭಿವೃದ್ಧಿಪಡಿಸಿ ಪ್ರವಾಸಿ ತಾಣವನ್ನಾಗಿಸಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ಸಚಿವರಿಗೆ ಮನವಿ ಮಾಡಿಕೊಳ್ತೇನೆ. ಅವರ ರಚನಾ ಸಾಹಿತ್ಯವನ್ನ ಈಗಾಗಲೇ ನೂರ ಎಪ್ಪತ್ತೆಂಟು ವಚನಗಳನ್ನು ಅವರು ಬರೆದಿದ್ದಾರೆ. ವಚನಗಳ ಅಂಕಿತ ನಾಮ ರಾಮನಾಥ, ದಾಸಿಮಯ್ಯನವರ ಕಾಯಕ ನೇಕಾರಿಕೆ. ಇದಿಷ್ಟು ದಾಸಿಮಯ್ಯನವರ ಪರಿಚಯ ಸಾಕು ಅಂದ್ಕೊಂಡಿದ್ದೀನಿ. ಈಗ ಹತ್ತು ನಿಮಿಷದಲ್ಲಿ ನೂರ ಎಪ್ಪತ್ತೆಂಟು ವಚನ ಅಂತೂ ಗೊತ್ತಿದೆ ಎಲ್ಲರಿಗೂ, ಹೇಳಕ್ಕಾಗಲ್ಲ. ಪುಣ್ಯಾತ್ಮ ಆಡಿದ್ರು, ಅವ್ರು ಆಡಿದವರಿಗೆ ಜೋರಾದ ಚಪ್ಪಾಳೆ ತಟ್ಟಬೇಕು. ಇಲ್ಲೆಲ್ಲ ಕೂಡ ವೇದಿಕೆಯಲ್ಲಿ ಬರ್ತಾ ಇದೆ. ನನಗೆ ಬಹಳ ಖುಷಿ ಅಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಗೆ ಬರೇ ಬ್ಯಾನರ್ ಕಟ್ಟಿಲ್ಲ ಅವರು, ಅದ್ರ ಜೊತೆಗೊಂದಿಷ್ಟು ವಚನಗಳನ್ನ ನಮಗೆ ಓದಲಿಕ್ಕೆ ಬಿಟ್ಟಿದ್ದಾರೆ. ಹಾಗಾಗಿ ಇಲಾಖೆಗೆ ನಾವು ಜೋರಾದ ಚಪ್ಪಾಳೆ ತಟ್ಟಬೇಕು. ಯಾಕೆ ಜೋರಾದ ಚಪ್ಪಾಳೆ ತಟ್ಟಬೇಕು, ಜೋರಾದ ಚಪ್ಪಾಳೆ ತಟ್ಟಬೇಕಂದ್ರೆ ಒಳ್ಳೆ ಕಾರ್ಯ ಯಾರೇ ಮಾಡಲಿ ಅವ್ರಿಗೆ ಒಂದಿಷ್ಟು ಪ್ರೇರಣಾದಾಯಕವಾದಂಥ ಕೆಲಸ ನಾವು ಮಾಡಬೇಕು. ಇಲ್ಲಿ ಒಂದು ವಚನ, ಕಣ್ಣು ಮೀಸಲು ಶಿವನ, ಈಗ ಆಡಿದ್ರಿ, ನಾಲಿಗೆ ಮೀಸಲು ಶಿವನ, ತನು ಮೀಸಲು ಶಿವನ, ಕೈ ಮೀಸಲು ಶಿವನ, ನಾಸಿಕ ಮೀಸಲು ಶಿವನ. ಈ ಮೀಸಲು ಬೀಸರ ಹೋಗದಿದ್ದರೆ ಆತನೇ ಜಗದೀಶ ಕಾಣ ರಾಮನಾಥ ಅಂತಾರೆ. ಇದು ಒಂದು ವಚನ ಅರ್ಧ ಗಂಟೆ ಬೇಕು ಹೇಳಕ್ಕೆ. ಕಣ್ಣು ಮೀಸಲು ಶಿವನ, ನಾಲಿಗೆ ಮೀಸಲು ಶಿವನ, ತನು ಮೀಸಲು ಶಿವನ, ಮನ ಮೀಸಲು ಶಿವನ. ಏನಿದು ಮೀಸಲು ಮತ್ತು ಬೀಸರ? ಈ ಎಂಥ ಶಬ್ದಗಳನ್ನು ಬಳಸಿದ್ದಾರೆ ನೋಡಿ ದಾಸಿಮಯ್ಯನವರು. ಕಣ್ಣು ನೋಡಿ, ಚಿಕ್ಕ ಮಕ್ಕಳಾಗಿದ್ದಾಗ ನಾವೆಲ್ಲ ಮೀಸಲಾಗಿದ್ವಿ ಅಂತಾರೆ ದಾಸಿಮಯ್ಯನವರು. ಕಣ್ಣು ಮೀಸಲಾಗಿತ್ತು, ಕೈ ಮೀಸಲಾಗಿತ್ತು, ಎಂಜಲಾಗಿರ್ಲಿಲ್ಲ. ಎಂಜಲ್ ಅಂದ್ರೆ ಬೀಸರ, ಮೈಲಿಗಾಗಿರ್ಲಿಲ್ಲ. ಯಾರು ಚಿಕ್ಕ ಮಕ್ಕಳಾಗಿದ್ದಾಗ ಭಗವಂತ ಕೊಟ್ಟಾಗ ಈ ಕಣ್ಣು ಮೀಸಲಾಗಿತ್ತು, ಕೈ ಮೀಸಲಾಗಿತ್ತು, ಕಾಲು ಮೀಸಲಾಗಿತ್ತು. ಬರೋ ಜಾಗಕ್ಕೆ ಕಾಲುಗಳು ಬರ್ತಿದ್ವು, ಹೋಗೋ ಜಾಗಕ್ಕೆ ಕಾಲುಗಳು ಹೋಗ್ತಾ ಇದ್ವು, ಕಣ್ಣುಗಳು ಕೆಟ್ಟದ್ದನ್ನು ನೋಡ್ತಿರ್ಲಿಲ್ಲ, ಹಾಗಾಗಿ ಮೀಸಲಿತ್ತು. ಆದ್ರೆ ಬರಬರುತ್ತಾ ಬರಬರುತ್ತಾ ನಾವೇನು ದೊಡ್ಡವರಾದಿವಲ್ಲ, ಎಂಜಲಾಯಿತು. ಯಾರ ಕಣ್ಣು, ಯಾರ ಕೈ, ಯಾರು ಕಾಲು, ಯಾರು ಏನು ಪಂಚೇಂದ್ರಿಯಗಳೇನಿದಾವಲ್ಲ, ಪಂಚೇಂದ್ರಿಯಗಳ ಕುರಿತು ಯಾರಿಗೂ ಪಾಠ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಪಾಠ ಮಾಡೋವನಿಗೂ ಪಂಚೇಂದ್ರಿಯ ಇರ್ತವೆ. ಹಾಗಾಗಿ ಪಂಚೇಂದ್ರಿಯಗಳನ್ನ ಪರಿಶುದ್ಧವಾಗಿ ಯಾರು ಇಟ್ಕೊಳ್ತಾರೆ ಆತನೇ ಜಗದೀಶ ಅಂತಾನೆ. ಯಾರು ಕಣ್ಣು ಮೀಸಲದವ, ಯಾರು ಕೈ ಮೀಸಲದವ, ಈ ಕೈ ಇರ್ತವೆ, ಇದು ಭ್ರಷ್ಟಾಚಾರದ ಕೈ ಆಗಬಾರದು ಅಂತಾನೆ ದಾಸಿಮಯ್ಯ. ಇದು ಪಾಪದ ಕೈ ಆಗಬಾರದು ದಾಸಿಮಯ್ಯ ಹೇಳ್ತಾನೆ. ಚಿಕ್ಕ ಮಗುವಾಗಿದ್ದಾಗ ಕಣ್ಣು ಚಂದಿತ್ತು, ಕೆಟ್ಟದನ್ನು ನೋಡ್ತಾ ಇರಲಿಲ್ಲ, ಕೆಟ್ಟದನ್ನು ಮುಟ್ತಾ ಇರಲಿಲ್ಲ. ಈ ಪಂಚೇಂದ್ರಿಯಗಳ ಬಗ್ಗೆ ಬಹಳ ಅಚ್ಚುಕಟ್ಟಾಗಿ ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿ ಅಂತ ದಾಸಿಮಯ್ಯನ ವಚನವನ್ನ ಇಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡಿದಿಲ್ವಾ. ಮೀಸಲು ಬೀಸರ ಹೋಗದಿದ್ದರೆ, ಚಂದ್ರ ನೋಡಿ, ಮೀಸಲು ಬೀಸರ ಹೋಗದಿದ್ದರೆ ಆತನೇ ಜಗದೀಶ ಕಾಣ ರಾಮನಾಥ, ಆತನೇ ಭಗವಂತ, ಆತನೇ ದೇವರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇನ್ನ ಇನ್ನು ಅವರ ನೇಕಾರಿಕೆಯ ಕೆಲಸದ ಬಗ್ಗೆ ಒಂದು ವಚನ. ಉಂಕಿಯ ನಿಗುಚಿ ಸರಿಗೆಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಅಣಿಯೋಳು ಮೆಟ್ಟಿದೆ ಇಡಿದ ಲಾಳಿಯ ಮುಳ್ಳು ಕಂಡಿಕೆಯ ನುಂಗಿತ್ತು ಈ ಸೀರೆಯ ನೈದವ ನಾನೋ ನೀನೋ ರಾಮನಾಥ ಅಂತ ಪ್ರಶ್ನೆ ಮಾಡ್ತಾನೆ. ಪ್ರಸ್ತುತ ದಿನಮಾನದ ಬಾಳಿನಲ್ಲಿಯೂ ಕೂಡ ಪಾರಮಾರ್ಥಿಕ ಶಕ್ತಿಯನ್ನು ಬಿತ್ತುತ್ತದೆ, ವೈಚಾರಿಕ ನಿಲುವನ್ನ ಈ ವಚನ ಸದೃಢಗೊಳಿಸುತ್ತದೆ. ನೇಕಾರಿಕೆ ಎಂಬುದು ನಮ್ಮ ದಾಸಿಮಯ್ಯನವರಿಗೆ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಒಂದು ಆಧ್ಯಾತ್ಮಿಕ ಕ್ರಿಯೆ ಇದು. ಸುಖ ನೋಡಿ, ಜೀವನ ಅನ್ನೋದೇ ಒಂದು ಉಂಕಿ ಇದ್ದಂಗೆ. ಇಲ್ಲಿ ಬಹುಶಃ ಈಗ ಉಂಕಿ, ಈ ಯಾವುದೋ ಲಾಳಿ, ಕಂಡಿಕಿ ಇದೆಲ್ಲ ಹಳಬರಿಗೆ ಗೊತ್ತಿರ್ತದೆ, ಯಾರು ಹಿರಿಯರಿದ್ದಾರೆ ಅವ್ರಿಗೆ ಗೊತ್ತಿರ್ತದೆ, ಈಗಿನ ಮಕ್ಕಳಿಗೆ ಗೊತ್ತೇ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಜೀವನ ಅನ್ನೋದು ಒಂದು ಉಂಕಿ ಇದ್ದಂಗೆ, ಅದನ್ನು ವಿಶಾಲಗೊಳಿಸ್ಬೇಕು ಅಂತಾನೆ ದಾಸಿಮಯ್ಯ, ಅದನ್ನು ವಿಸ್ತಾರಗೊಳಿಸ್ಬೇಕಂತಾನೆ. ವಿಸ್ತಾರಗೊಳಿಸ್ಬೇಕಾದ್ರೆ ಅಲ್ಲಿ ಸುಖ ಇರ್ತದೆ, ದುಃಖ ಇರ್ತದೆ, ನೋವಿರ್ತದೆ, ನಲಿವಿರ್ತದೆ. ತೆಗ್ಗು ದಿನ್ನಿಗಳ ದಾರಿಯಲ್ಲಿ ಎಚ್ಚರದಿಂದ ಹೆಜ್ಜೆ ಇಡುವಂತ ಕಲಿಸ್ತಾರೆ. ಹಾಗಾಗಿ ಮತ್ತೆ ಹೇಳ್ತಾರೆ, ಜೀವನ ಎಂಬ ಉಂಕಿಯಲ್ಲಿ ಸರಿಗೆಯ ಸಮಗೊಳಿಸಬೇಕು, ಸುಖ ದುಃಖವನ್ನು ಸಮಾನವಾಗಿ ಸ್ವೀಕರಿಸಬೇಕು. ಸುಖವೂ ಶಾಶ್ವತವಲ್ಲ, ದುಃಖವೂ ಶಾಶ್ವತವಲ್ಲ. ಬಹಳ ಆಲೋಚನೆ ಮಾಡಿದರೆ ನಾವೇ ಶಾಶ್ವತವಲ್ಲ. ಕರೆಕ್ಟ್ ಅಲ್ರಿ? ನಾ ಚಿಕ್ಕವಳಿದ್ದಾಗ ನಮ್ಮ ತಂಗಡಿಗೆ ಸರ್ಗೆ ಗೊತ್ತಿರ್ತದೆ, ನಮ್ಮ ಭಾಗದಲ್ಲಿ ಈ ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಭಾವನವರು ಬಸವನವರು ಕೈ ಕೈ ಧೂಳುಗಾಯಿ ಪಂಚಂ ಪಗಡಂ ನೆಲಮುಟ್ಟಿ ದುಡುಂ ಅಂತ ಆಡಿಸ್ತಾರೆ. ಅದ್ರಾಗ ಎಂತ ಆಧ್ಯಾತ್ಮಿಕ ಇದೆ ಅಂದ್ರೆ, ಇದ್ದಾಗ ಹತ್ತಿ ಕಟ್ಟಿಗೆ, ಸತ್ತಾಗ ಬತ್ತಿ ಕಟ್ಟಿಗೆ. ಬಹುಶಃ ಉತ್ತರ ಕರ್ನಾಟಕದ ಭಾಷೆ ತಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇದ್ದಾಗ ಹತ್ತಿ ಕಟ್ಟಿಗೆ, ಸತ್ತಾಗ ಬತ್ತಿ ಕಟ್ಟಿಗೆ. ಬಾವನೂರಿಗೆ ಬಸವನೂರಿಗೆ ಹೇಳಿ ಕಳ್ಸೋದು, ಸತ್ತಾರ್ರಿ ಬರ್ರಿ ಅಂತ. ಕೈ ಕೈ ಧೂಳುಗಾಯಿ ಹತ್ಕಂತ ಬರ್ತಾರೆ. ಪಂಚಂ ಪಗಡಂ, ನಾಲ್ಕು ಮಂದಿ ಎಣ ಹಿಡಿದಿರ್ತಾರೆ, ಹಿಂದೊಬ್ಬ ತಿಂಡಿ ಹಿಡಿದಿರ್ತಾನೆ. ಪಂಚಂ ಪಗಡಂ ನೆಲ ಮುಟ್ಟಿ ದುಡುಂ ಒಳಗಾಕಿ ಬಿಡ್ತಾರೆ. ಇಷ್ಟೇ ಬದುಕದ. ಗಾಳಿ ಬಿಟ್ಟಲ್ಲಿ ತೋರಿಕೊಳ್ಳರಯ್ಯ, ಗಾಳಿ ನಿಮ್ಮಾಧೀನವಲ್ಲವಯ್ಯ, ನಾಳೆ ತೂರಿ ಏನೆಂದಡೆ ಬೀಸುವುದಿಲ್ಲ ಗಾಳಿ, ಶಿವಶರಣ ಎಂಬ ಗಾಳಿ ಬಿಟ್ಟಲ್ಲಿ ಬೇಗ ತೂರಿಕೊಳ್ಳಿರಂದ ಅಂಬಿಗರ ಚೌಡಯ್ಯ. ಇದು ಒಳಗಿನ ಗಾಳಿ. ಇದು ಗಾಳಿ ಒಂದಿನ ಹೋಗ್ತದೆ. ಈ ಗಾಳಿ ಹೋಗೋಟಿಗೆ ನಾವು ಏನಾದರೂ ಸಮಾಜಕ್ಕೆ ಏನಾದರೂ ಕೊಡ್ಬೇಕಲ್ಲ. ಏನಾದರೂ ಮಾಡುತ್ತಿರು ತಮ್ಮ, ಏನಾದರೂ ಮಾಡುತ್ತಿರು, ಈ ಮಣ್ಣಿನ ಋಣವನ್ನು ಕಳೆಯಲು ಏನಾದರೂ ಮಾಡುತ್ತಿರು, ಸುಮ್ಮನೆ ಮಣ್ಣಿಗೆ ಭಾರವಾಗಿ ಯಾಕೆ ಸಾಯ್ತೀಯ ಅಂತಾನೆ ಗೋಪಾಲಕೃಷ್ಣ ಅಡಿಗ. ಏನಾದರೂ ಮಾಡಬೇಕಾಗಿದೆ. ದಾಸಿಮಯ್ಯನ ಇವತ್ತು ಯಾಕೆ ನೆನೆಸ್ತೀವಿ ನಾವು? ಈಗ ವಿಚಾರ ಮಾಡ್ರಿ, ನಮ್ಮಪ್ಪನ ಪುಣ್ಯತಿಥಿಯನ್ನ, ನಮ್ಮಪ್ಪನ ಜಯಂತಿಯನ್ನ, ನಮ್ಮಪ್ಪನ ಹುಟ್ಟಿದಹಬ್ಬವನ್ನು ನಮ್ಮ ಮನೆಯಲ್ಲಿ ಮಾಡ್ತೀನಿ. ದಾಸಿಮಯ್ಯನ ಜಯಂತಿಯನ್ನ ಸಾರ್ವಜನಿಕವಾಗಿ ಯಾಕೆ ಮಾಡ್ತಾರೆ ಅಂದ್ರೆ, ಸಮಾಜಕ್ಕಾಗಿ ಯಾರು ದುಡು ದುಡಿತಾರೆ ಅವರಿಗೆ ಸಾವಿಲ್ಲ, ಸಾಧಕರಿಗೆ ಸಾವಿಲ್ಲ. ಆ ನಿಟ್ಟಿನಲ್ಲಿ ನಾವೊಂದಿಷ್ಟು ಜೀವನ ಅಂದ್ರೆ ಹುಡುಗಾಟ ಅಲ್ಲ. ನೋಡಿ, ಉಂಕಿಯ ನೆಪದಲ್ಲಿ ನಾನು ಮಾತಾಡಕತ್ತೀನಿ. ಜೀವನ ಅಂದ್ರೆ ಹುಡುಗಾಟವಲ್ಲ. Life is a ice cream, ಕಡ್ಡಿ ಐಸ್ ಕ್ರೀಮ್. ಟೇಸ್ಟ್ ನೋಡಿದ್ರು ಕರಗುತ್ತದ, ವೇಸ್ಟ್ ಮಾಡಿದ್ರು ಕರಗುತ್ತದೆ. ದಾಸಿಮಯ್ಯ ಬದುಕನ್ನ ಟೇಸ್ಟ್ ನೋಡಿ ನಮಗೊಂದಿಷ್ಟು ಟೇಸ್ಟ್ ನೋಡಕ್ಕೆ ವಚನಗಳನ್ನು ಬಿಟ್ಟು ಹೋಗಿದ್ದಾರೆ. ಮಕ್ಕಳಿಗೆ ನೋಡಿ, ಸಂಸ್ಕಾರ ರಹಿತ ವಿದ್ಯಾವಂತರಿಂದ ಭಯಾನಕ ಸಮಾಜ ಸೃಷ್ಟಿ ಆಗ್ತದೆ. ನಿಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ವಿದ್ಯೆಯ ಜೊತೆಗೊಂದಿಷ್ಟು ಸಂಸ್ಕಾರ ಕಲಿಸಬೇಕಾಗಿದೆ. ಸಂಸ್ಕಾರ ಯಾರು ಕಲಿಸ್ತಾರೆ? ಯಾರು ದಾರಿ ತಪ್ಪದೆ ಅಂತ ನಡೆಸ್ಕೊಂಡು ಹೋಗುವಂತವ್ರು ಯಾರು ಅಂತ ಕೇಳಿದ್ರೆ ದಾಸಿಮಯ್ಯನ ವಚನಗಳು, ಅನೇಕ ಶರಣರ ವಚನಗಳು. ಹಾಗಾಗಿ ನಾವೆಲ್ಲರೂ ಕೂಡ ಜೀವನ ಅಂದ್ರೆ ಹುಡುಗಾಟ ಅಲ್ಲ, ಹುಡುಕಾಟ ಅಂತ ತಿಳ್ಕೋಬೇಕಾಗಿದೆ. ಈ ಜಗತ್ತಿನಲ್ಲಿ ಎಲ್ಲ ಸುಧಾರಿಸಿದೆ ನೋಡ್ರಿ, ಈ ಜಗತ್ತಿನಲ್ಲಿ ಎಲ್ಲ ಸುಧಾರಿಸಿದೆ ಮನುಷ್ಯನನ್ನು ಹೊರತುಪಡಿಸಿ. ಮನಸ್ಸು ಮಾಡಿದ್ರೆ ಮನುಷ್ಯ ದೇವರೇ ಆಗಬಲ್ಲ. ಒಳ್ಳೆಯ ಮನುಷ್ಯನಾಗೋದಿದೆಯಲ್ಲ, ಅದು ದೇವರಾಗೋದಕ್ಕಿಂತ ತುಂಬಾ ಕಷ್ಟ. ಒಬ್ಬ ಹುಡುಗ ಭಾರತ ನಕಾಶೆ ಹದಿನೈದು ತುಂಡು ಮಾಡಿತ್ತಂತ. ತಂದೆ ಬಂದು ಕೇಳಿದ್ನಂತ, ಏನ್ ಮಗನೇ ಭಾರತ್ ನಕಾಶೆ ಹದಿನೈದು ತುಂಡು ಮಾಡಿದಿ, ನೀನೇ ಹರಿದಿದ್ದಿ, ನೀನೇ ಸರಿ ಮಾಡು ಅಂದ. ಎದಕ್ಕೆ ಕಬ ಕಬ ಮಾಡ್ತೀವಿ, ಯಾಳಿಗೆ ಸರಿ ಕಬ ಕಬ ಮಾಡಿದಂಗೆ ಒಂದ್ ಐದು ನಿಮಿಷ ಟೈಮ್ ಕೊಡು, ಸರಿ ಮಾಡ್ತೀನಿ ಅಂತಂತೆ. ಹದಿನೈದು ತುಂಡಾದಂತ ಭಾರತ ನಕಾಶೆ ಮಗ ಐದು ನಿಮಿಷದಾಗ ಸರಿ ಮಾಡಿತ್ತಂತ. ಅದ್ ಹೆಂಗೆ ಸರಿ ಮಾಡಿದಿ ಮಗ ಅಂತ ಕೇಳಿದ್ದಂತ. ಏನಿಲ್ಲಪ್ಪ, ಆ ಭಾರತ ನಕಾಶೆ ಹಿಂದ್ಗಡೆ ಮನುಷ್ಯನ ಚಿತ್ರ ಇತ್ತು, ಮನುಷ್ಯನ್ ಸರಿ ಮಾಡಿಕೊಂತ ಬಂದೆ, ದೇಶ ಸರಿ ಆಯ್ತು ಅನ್ನಂತೆ. ಈ ಜಗತ್ತಿನಲ್ಲಿ ಮನುಷ್ಯನ ಸರಿ ಮಾಡೋ ಸಾಹಿತ್ಯ ಯಾವುದಂದ್ರೆ ವಚನ ಸಾಹಿತ್ಯ, ತತ್ವಪದ ಸಾಹಿತ್ಯ, ಜನಪದ ಸಾಹಿತ್ಯ. ಇವು ಹೆಚ್ಚು ಹೆಚ್ಚು ಪ್ರಚಾರಕ್ಕೆ ಬರಬೇಕು. ನೋಡಿ, ಮನುಷ್ಯ ಸರಿಯಾಗಬೇಕಾದ್ರೆ ಮನಸ್ಸು ಸರಿಯಾಗಬೇಕಂತ ದಾಸಿಮಯ್ಯ. ಎಂತ ಮನಸ್ಸು ಇರ್ತದೆ ಅಂತ ಮನುಷ್ಯ ಸೃಷ್ಟಿ ಆಗ್ತಾನೆ. ಭದ್ರವಾಗಿ ಕಟ್ಟಿದ ಆರ್ ಶಿಶಿ ಮನೆಗೂ ಬಿರುಕು ಬಿಟ್ಟು ಮನಸ್ಸದವ. ಭದ್ರವಾಗಿ ಕಟ್ಟಿದ ಮನೆ ಮಾತ್ರ ಬಿರುಕು ಬಿಟ್ಟು ಮನಸ್ಸದವ. ಯಾರ ಮನಸ್ಸು ಹೊಲಸಾಗ್ತದೆ ಅವ್ರ ಮನೆ ಹೊಲಸಾಗ್ತದೆ. ಅದಕ್ಕೆ ನಾವು ಮನಸ್ಸು ಸ್ವಚ್ಛ ಇಟ್ಕೊಳ್ಬೇಕು ಅನ್ನೋದಕ್ಕೆ ನೋಡಿ, ದಾಸಿಮಯ್ಯನವರ ಮನಸ್ಸು ಮಗ್ಗದಲ್ಲಿ ನೆಟ್ಟಿದ್ದರಿಂದ, ಇಲ್ಲಿ ವಚನಕ್ಕೆ ಬಂದಿನಿ ಮತ್ತೆ, ದಾಸಿಮಯ್ಯನವರ ಮನಸ್ಸು ಮಗ್ಗದಲ್ಲಿ ನೆಟ್ಟಿದ್ದರಿಂದ ಭದ್ರವಾದ ಸೀರೆ ತಯಾರಾಯಿತು. ಹರಿದಾಡುವ ಮನಸ್ಸು ಲಾಳಿ. ಇದು ಲಾಳಿ ಅನುವಿನ ಮೇಲೆ ಒಗಿಬೇಕು. ಒಂದು ವೇಳೆ ಹೊರಗೆ ಹೋಯ್ತಂದ್ರೆ ಸೀರೆ ಆಗಲ್ಲ.
ಅಣುವಿನ ಮೇಲೆ ಒಗಿಬೇಕು. ಮನಸ್ಸೆಂಬ ಲಾಳಿ ಹೊರಗಡೆ ಮಾತ್ರ ಓಡಾಡುತ್ತಿರುತ್ತದೆ. ಅಂತ ಲಾಳಿಯನ್ನು ಅಣುವಿನ ಮೇಲೆ ಎಸೆದ. ಲಾಳಿ, ಮುಳ್ಳು, ಕಂಡಿಕ್ಕಿ, ದಾರ ಎಲ್ಲವೂ ಕಟ್ಟಿ ಹಾಕಿದ. ನಾನೆಂಬ ಲಾಳಿ ಜ್ಞಾನವೆಂಬ ಅವನ ಕೈಯಲ್ಲಿ ಸಿಕ್ಕಿದ್ದರಿಂದ ತಾನು ಮಗ್ಗದ ತೆಗ್ಗಿನಲ್ಲಿಳಿದ ದಾಸಿಮಯ್ಯ ಬಹು ಎತ್ತರವಾದದ್ದನ್ನು ಸಾಧಿಸ್ತಾನೆ. ಇಳಿದದ್ದು ತೆಗ್ಗಿನಾಗೆ ಎತ್ತರವಾದದ್ದನ್ನು ಸಾಧಿಸ್ತಾನೆ. ಯಾಕೆ ಮತ್ತೇನ್ ಮಾಡ್ಕೊಂಡೆ, ಈ ಸೀರೆಯ ನೇಯ್ದವ ನಾನೋ ನೀನೋ ಎನ್ನುವ ಕೇಳುವಂತ ಪಕ್ವತೆಗೆ ಬಂದು ತಲುಪ್ತಾನೆ ದಾಸಿಮಯ್ಯ. ನಾವು ಅನ್ಕೊಂಡಿರ್ತೀವಿ ನೋಡಿ, ನಾನ್ ಮಾಡಿದೆ. ಒಬ್ಬೊಬ್ರು ಬಹಳ ಸುಮಾರು ಇರ್ತಾರೆ, ಇಲ್ಲಿ ಹಂಗಿಲ್ಲ. ಯಾರನ್ನ ಕೆಲಸ ಮಾಡ್ತಿರ್ತಾರೆ ನೋಡಿ, ಏನು ಮಾಡಲಾಗದವನ ಕೆಲಸವಂದ್ರೆ ಏನಾದರೂ ಮಾಡಿದವನ ಬಗ್ಗೆ ಮಾತಾಡೋದು, ಅದೇ ಕೆಲಸ. ಅವರು ತಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ, ಮಾಡೋರಿಗೆ ಬಿಡೋಕ್ಕಾಗಲ್ಲ. ದಾಸಿಮಯ್ಯ ಬಹಳ ಚೆನ್ನಾಗಿ ನಮಗೆಲ್ಲ ಹೇಳ್ತಾನೆ, ಈ ಸೀರೆ ನೇಯ್ದವ ನಾನು ನೀನು, ನಾನು ಅನ್ನುವಂತ ಅಹಂಕಾರನೇ ಬೇಡ ಅಂತಾನೆ. ಶಿವ ಅಂತ ಅಕ್ಷರ ಬರ್ದು ನೋಡ್ರಿ, ಮನೆಗೆ ಹೋಗಿ ಶಿವ ಅಂತ ಬರ್ದು ನೋಡ್ರಿ, ಶಿ ಅಕ್ಷರ ಬಗ್ಗಿರ್ತದೆ, ಶವ ಅಂತ ಬರ್ರಿ ನೆಟ್ಟಗಿರ್ತದೆ. ಅದಕ್ಕೆ ನಮ್ಮ ಹಳ್ಳಿಯಾಗ ಬಹಳ ಚಂದ ಹೇಳ್ತಾರೆ, ಊರ್ದೋ ಊರಾಗಿರಲ್ಲ ಅಂತಾರೆ. ಅಂದ್ರೆ ಯಾರು ದಿಮಾಕ್ ಮಾಡ್ತಾರೆ, ಬಾಗಿದವನು ಭಗವಂತ ಆಗ್ತಾನೆ. ಇಲ್ಲಿ ಕೂಡ ದಾಸಿಮಯ್ಯ ಹೇಳ್ತಾನೆ, ಈ ಸೀರೆ ನೇಯ್ದವ ಉಂಕಿಯ ನಿಗುಚಿ ಸರಿಗೆಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಹಣಿಯೋಳು ಮೆಟ್ಟಿದೆ ಹಿಡಿದ ಲಾಳಿಯ ಮುಳ್ಳು ಕಂಡಿಕೆಯ ನುಂಗಿತ್ತು. ಈ ಸೀರೆಯ ನೇಯ್ದವ ನಾನು ನೀನು ಅಂತ ಪ್ರಶ್ನೆ ಮಾಡ್ತಾನೆ. ಯಾರು ಇಲ್ಲಿ? ನಾನಂದ್ರೆ ಯಾರು, ನೀನಂದ್ರೆ ಯಾರು? ನೋಡಿ, ನಾನೀಗ ಮಾತಾಡಕತ್ತೀನಲ್ಲ, ಒಳಗಡೆ ಜೀವಾತ್ಮ ಆದಂತೆ ಮಾತಾಡಕತ್ತೀನಿ. ನೀವೆಲ್ಲ ಕುಂತೀರಂದ್ರೆ ಇಲ್ಲಿ ಒಳಗಡೆ ಜೀವ ಅದಂತೆ ಕುಂತೀವಿ. ಅತ್ತ ದಾಸಿಮಯ್ಯ ಹೇಳ್ತಾನೆ, ಚಂದ್ರ ಹೇಳ್ತಾನೆ ನೋಡಿ, ನಾನೇನು ಮಗ್ಗದ ತೆಗ್ಗಿನಲ್ಲಿ ಹಿಡಿದು ಲಾಳಿ ಹಿಂಗೇನು ಮಗ್ಗ ನೈದಿನಲ್ಲ, ಈ ಕೈ ಒಳಗಿರುವಂತ ಚೈತನ್ಯ ಶಕ್ತಿ ಯಾರ್ದು? ನಿಂದು. ಹಾಗಾಗಿ ಇಲ್ಲಿ ಸೀರೆ ನೇಯ್ದವ ನಾನು ನೆಪ ಮಾತ್ರ, ನಿನ್ನ ಪಾತ್ರವೇ ದೊಡ್ಡದು ಅಂತಾನೆ ದಾಸಿಮಯ್ಯ. ಹಾಗಾಗಿ ಭಗವಂತನ ಪ್ರಾ ಪ್ರಾರ್ಥನೆ, ಪರಮಾತ್ಮ ಅಂದ್ರೆ ಏನು? ಪರಮಾತ್ಮ ಎಲ್ಲ ಇಲ್ಲೇ ಇದ್ದಾವೆ, ಅವನಿಗೆ ಮೋಸ ಮಾಡಬಾರದು. ನೋಡಿ, ಅದಂತದಂತೆ ಎಡಗಡೆ ಇರ್ತದೆ ಹೃದಯ ಅಂತಂತೆ. ಏನ್ ಎಡಗಡೆ ಸರ್? ನೀನು ಮಲ್ಕೊಂಡಾಗ ನಾ ಸಫಲ ಮಾಡ್ತೀನಿ, ನೀನು ಭಾಷಣ ಮಾಡಾಗ ನಿನ್ನ ಕೆಲಸ ನಾ ಮಾಡಕತ್ತೀನಿ, ಎಪ್ಪತ್ತೆರಡು ಸಲ ಏನು ಬಡಿಬೇಕು ಅದನ್ನು ಬಡಿತೀನಿ, ಹೃದಯದ ಬಡಿತ. ಮತ್ತೆ ನೀನು ಏನು ಮಾಡವಲ್ಲಪ್ಪ, ಬರೇ ರೆಸ್ಟ್ ಮಾಡ್ತೀಯ, ಸೋಮಾರಿಯಾಗಿದೆಯಾ ಅಂತ ತಿಳ್ಕೊಂಡು ನಾನು ಒಂದಿಷ್ಟು ರೆಸ್ಟ್ ಮಾಡ್ಬಿಡ್ತಂದ್ರೆ ಮರಗಯ್ಯ. ಆತ್ಮಸಾಕ್ಷಿಯಿಂದನೇ ನಾವು ಕೆಲಸ ಮಾಡ್ಬೇಕನ್ನೋದನ್ನ ನಮ್ಮ ದಾಸಿಮಯ್ಯ ಬಹಳ ಚೆನ್ನಾಗಿ ಕಲಿಸ್ಕೊಡ್ತಾನೆ. ಜೊತೆಗೆ ಆಯ್ತು, ಇನ್ನು ಹೆಚ್ಚು ಸಮಯವನ್ನು ತಗೋದಿಲ್ಲ. ಒಂದು ಮಾತು ದಾಸಿಮಯ್ಯ, ಏಳುವುದು ಬೋಳು, ಏಳೋರಿಗೆ ಕೇಳೋರಿಗೆ ಕೂಡ ಬೈತಾನೆ ದಾಸಿಮಯ್ಯ ನೋಡಂಗ. ಏಳುವುದು ಬೋಳು, ಕೇಳುವ.